Hi guys, welcome back to Sneha Lakshmi channel. ನೀವು ನೋಡ್ತಾ ಇದ್ದೀರಾ ಅಯ್ಯಪ್ಪ ಸ್ವಾಮಿ ದೇವರನ್ನು. ಈ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡಿರೋರು ನಮ್ಮೂರಿನಲ್ಲಿ ಬೆಳ್ಳಿ ರಥದಲ್ಲಿ ಅಯ್ಯಪ್ಪ ಸ್ವಾಮಿ ದೇವರನ್ನು ಊರೊಳಗೆಲ್ಲ ಮೆರವಣಿಗೆ ಮಾಡ್ತಾಯಿದ್ರು. ಆವಾಗ ತೆಗ್ದಿರೋ ಕ್ಲಿಪ್ ಇದು. ಹಾಗೆಯೇ ದೇವ್ರನ್ನ ಊರೊಳಗೆ ಮೆರವಣಿಗೆ ಮಾಡಬೇಕಾದ್ರೆ ಯಾರ್ಯಾರ ಮನೆ ಮುಂದೆ ದೇವ್ರು ಬರುತ್ತೆ ಅವರೆಲ್ಲ ಅಲ್ಲಲ್ಲೇ ಪೂಜೆ ಮಾಡಿಸ್ತಾಯಿದ್ರು. ಅದಕ್ಕೇ ನಿಧಾನವಾಗಿ ಬರ್ತಾಯಿತ್ತು ದೇವರು ಅಂತ ಇಲ್ಲಿ ಡ್ಯಾನ್ಸ್ ಮಾಡ್ತಿದ್ರು. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋರು, ಮಾಲೆ ಹಾಕಿಲ್ದೇ ಹೋದವರು ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಊರಲ್ಲೆಲ್ಲ ಯಾವುದೇ ಒಂದು ಹಬ್ಬ ಆಗಲಿ, ಯಾವುದೇ ಒಂದು ಫಂಕ್ಷನ್ ಆಗಲಿ, ಈ ಥರ ಮೆರವಣಿಗೆ ಬಂದು ಡ್ಯಾನ್ಸ್ ಮಾಡ್ತಾಯಿದ್ರೆ ಎಲ್ರಿಗೂ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ ಬಿಡಿ. ಈ ವಿಡಿಯೋದಲ್ಲಿ ಸ್ವಲ್ಪ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡಿರೋರ ಡ್ಯಾನ್ಸೇ ಜಾಸ್ತಿ ಇರುತ್ತೆ. ನೋಡ್ತಾ ಇರ್ಬೋದು ನೀವು, ಮಧ್ಯರಾತ್ರಿ ಆದ್ರೂ ಕೂಡ ಎಷ್ಟು ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಅಂತ. ಇನ್ನೇನು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡಿರೋ ಡ್ಯಾನ್ಸ್ ಎಲ್ಲ ಮುಗಿಯುತ್ತೆ. ಹಾಗೆ ಇರ್ಮುಡಿ ಕೂಡ ಆಗುತ್ತೆ. ಇರ್ಮುಡಿ ವಿಡಿಯೋ ನಾನು ತಗೊಂಡಿಲ್ಲ, ಅದಕ್ಕೆ ಹಾಕೋಕ್ಕಾಗಿಲ್ಲ. ಹಾಗೆ ಈ ಪೂಜೆ ಮತ್ತು ಡ್ಯಾನ್ಸ್ ಎಲ್ಲ ಮುಗ್ದಾದ್ಮೇಲೆ ಕೆಂಡ ಸೇವೆ ಸ್ಟಾರ್ಟ್ ಆಗುತ್ತೆ. ಕೆಂಡ ಸೇವೆ ಅಂದರೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡಿರ್ತಾರಲ್ಲ, ಅವರು ಬೆಂಕಿ ಕೆಂಡದ ಮೇಲೆ ನಡ್ಕೊಂಡು ಬರ್ತಾರೆ. ಹಾಗೆ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮತ್ತು ಶೇರ್ ಮಾಡಿ. Thank you for watching.